ct ravi ಬುಡಕ್ಕೆ ಬಿತ್ತು first rate bomb. Lakshmi Hebbalkar ಖಡಕ್ ಡಿಸಿಷನ್. ಸಿಟಿ ರವಿಗೆ ಡವ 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 ಶುರುವಾಗಿದೆ. ct ravi ವಿರುದ್ಧ ಉಗ್ರಾವತಾರ ತಾಳಿದ್ದಾರೆ ಲಕ್ಷ್ಮಕ್ಕ. ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಕೂರೋ ಮಾತೇ ಇಲ್ಲ ಅಂತ ಡಿಸೈಡ್ ಆಗಿದ್ದಾರೆ. ಸಿಟಿ ರವಿಯನ್ನ ಕ್ಷಮಿಸೋ ಮಾತೇ ಇಲ್ಲ ಅಂತ ಹೇಳಿದ್ದಾರೆ ಹೆಬ್ಬಾಳ್ಕರ್. ಮೋದಿ ಅಂಗಳಕ್ಕೆ ಪರಿಷತ್ ಪ್ರಕರಣವನ್ನ ಕೊಂಡೊಯ್ಯಲು ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ct ravi ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ದೂರು. ಅವ್ಯಾಚ ಅವಹೇಳನ ಪದ ಬಳಸಿದ ರವಿ ವಿರುದ್ಧ ಮೋದಿಗೆ ದೂರು. ಶೀಘ್ರವೇ ಮೋದಿಯನ್ನ ಭೇಟಿಯಾಗಲಿದ್ದಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ದೆಹಲಿಯಲ್ಲಿ ಮೋದಿಯನ್ನ ಭೇಟಿಯಾಗಲಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ವಿಧಾನ ಪರಿಷತ್ ಘಟನೆ ಬಗ್ಗೆ ಪ್ರಧಾನಿ ಮೋದಿಗೆ ಕಂಪ್ಲೇಂಟ್ ಅನ್ನ ಕೊಡಲಿದ್ದಾರೆ. ಮೋದಿ ಬಳಿಯೇ ನ್ಯಾಯವನ್ನ ಕೇಳಲಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್. ಪರಿಷತ್ನಲ್ಲಿ ಬಿಜೆಪಿಯ ಎಂಎಲ್ಸಿ ct ravi ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಆ ಪದ ಬಳಕೆ ಮಾಡಿರುವಂತಹ ವಿಚಾರವಾಗಿ ಈಗ ಭಾರೀ ಚರ್ಚೆ ಆಗ್ತಾ ಇದೆ. ಇವೆಲ್ಲದರ ನಡುವೆ ct ravi ಅವರನ್ನ ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ್ರು. ಏನೋ ಅರೆಸ್ಟ್ ಮಾಡಿರುವಂತಹ ಪರಿ ಬಗ್ಗೆನೇ ಬಿಜೆಪಿ ಕೆಂಡಕಾರಿತ್ತು. ಬರುವ ಎಂಎಲ್ಸಿಯನ್ನ ಈ ರೀತಿಯಾಗಿ ಅರೆಸ್ಟ್ ಮಾಡ್ತಾರೆ, ರಾಜ್ಯ ಸರ್ಕಾರದ ವಿರುದ್ಧ ಕಂಪ್ಲೀಟ್ ಬಿಜೆಪಿ ಗರಂ ಆಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ct ravi ವಿರುದ್ಧ ಉಗ್ರವತಾರವನ್ನ ತಾಳಿದ್ದಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರೋ ಮಾತೇ ಇಲ್ಲ ಅಂತ ಗರಂ ಆಗಿದ್ದಾರೆ. ಸಿಟಿ ರವಿಯನ್ನ ಕ್ಷಮಿಸೋ ಮಾತೇ ಇಲ್ಲ ಅಂತ ಹೆಬ್ಬಾಳ್ಕರ್ ಹೇಳ್ತಿದ್ದಾರೆ. ಹಾಗಾಗಿನೇ ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ತಿದ್ದಾರೆ. ಮೋದಿ ಅಂಗಳಕ್ಕೆ ಪರಿಷತ್ ಪ್ರಕರಣವನ್ನ ಕೊಂಡೊಯ್ಯಲು ಈಗ ನಿರ್ಧಾರವನ್ನ ಮಾಡಿದ್ದಾರೆ. ಹಾಗಾಗಿನೇ ct ravi ವಿರುದ್ಧ ನರೇಂದ್ರ ಮೋದಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ದೂರನ್ನ ನೀಡಲಿದ್ದಾರೆ. ಪರಿಷತ್ನಲ್ಲಿ ct ravi ಬಳಕೆ ಮಾಡಿರುವಂತಹ ಅವ್ಯಾಚ ಅವಹೇಳನ ಪದ ವಿರುದ್ಧವಾಗಿ ಈಗ ಮೋದಿಯವರ ಹತ್ತಿರ ದೂರನ್ನ ನೀಡಲಿಕ್ಕೆ ಸಿದ್ಧರಾಗ್ತಿದ್ದಾರೆ. ಶೀಘ್ರವೇ ಮೋದಿ ಅವರನ್ನ ಭೇಟಿ ಆಗಲಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯ ಮೇಲೆ ಪರಿಷತ್ನಲ್ಲಿ ಬಿಜೆಪಿಯ ಎಂಎಲ್ಸಿ ಮಾಡಿರುವಂತಹ ಪದ ಬಳಕೆಯ ವಿಚಾರವಾಗಿ ಈಗ ಮೋದಿಯ ಅಂಗಳ ಕೂಡ ತಲುಪ್ತಾ ಇದೆ. ದೆಹಲಿಯಲ್ಲಿ ಮೋದಿಯನ್ನ ಭೇಟಿಯಾಗಲಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುವಂತಹ ಹೊತ್ತಿನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ರೀತಿಯಾಗಿ ರೋಷಾವೇಶವಾಗಿದ್ರು ct ravi ಅವರ ಮೇಲೆ, ಮತ್ತೊಂದು ಕಡೆಯಲ್ಲಿ ಭಾವುಕರಾಗಿದ್ರು. ಈ ರೀತಿಯಾದಂತ ಒಂದು ಪದ ಬಳಕೆ ಮಾಡ್ತಾರೆ, ಅವ್ಯಾಚ ಪದ ಅನ್ನೋದಾಗಿ ಸಾಕಷ್ಟು ಬೇಜಾರನ್ನ ಕೂಡ ಹೊರಗಾಕಿದ್ರು. ಈ ನಿಟ್ಟಿನಲ್ಲಿ ಈಗ ಸುಮ್ಮನೆ ಕೂರೋದಿಲ್ಲ, ಸಿಟಿ ರವಿಯ ವಿರುದ್ಧ ಈಗ ನರೇಂದ್ರ ಮೋದಿ ಅವರಿಗೆ ದೂರನ್ನ ನೀಡಲಿಕ್ಕೆ ಸಿದ್ಧರಾಗ್ತಿದ್ದಾರೆ.
ಶೀಘ್ರವೇ ದೆಹಲಿಗೆ ಹೋಗಿ ಪ್ರಧಾನಿ ಅವರನ್ನ ಭೇಟಿಯಾಗಿ ಅವರ ಹತ್ರನೇ ct ravi ಅವರ ವಿರುದ್ಧ ದೂರನ್ನ ನೀಡಲಿದ್ದಾರೆ. ಪರಿಷತ್ನಲ್ಲಾಗಿರುವಂತಹ ಘಟನೆ ಬಗ್ಗೆ ಪ್ರಧಾನಿ ಮೋದಿಗೆ ಕಂಪ್ಲೇಂಟ್ ಅನ್ನ ಕೊಡಲಿದ್ದಾರೆ. ಮೋದಿ ಬಳಿಯೇ ನ್ಯಾಯವನ್ನ ಕೇಳಲಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಈ ಮೂಲಕವಾಗಿ ಸಿಟಿ ರವಿಗೆ ಡವ ಡವ ಶುರು ಆಗೋಬಿಟ್ಟಿದೆ. ct ravi ಬುಡಕ್ಕೆ ಬಿತ್ತು ನೋಡಿ ಈಗ ಫಸ್ಟ್ ರೇಟ್ ಬಾಂಬ್.
प्रधानमंत्री मोदी जी से पूछना चाहती हूँ, आज लक्ष्मी हेब्बालकर कांग्रेस पार्टी छोड़िए, एक महिला का अपमान हुआ है। आप अयोध्या में राम जी का मंदिर बनाया है, आप बताइए राम का राज्य में कभी अन्याय होता था क्या? तो आपके जो महासचिव थे कभी और आपके बीजेपी के नेता एमएलसी रवि ने, ct ravi ने ऐसे घिनौना हरकत किया है सदन में, उसका रिकॉर्डिंग है, उसका साक्षी है हमारे पास। आप बताइए मोदी जी, आप क्या करें?
मतलब इतने सब होने के बाद भी बीजेपी नेता जो कर्नाटक के नेता है वो सिर्फ ct ravi के साथ दौर्जन हुआ है करके बोलते हैं, लेकिन एक महिला के जो अपमान हुआ है इसके बारे में बताइए।
इसका मूल कारण क्या है? ct ravi के साथ क्या दौर्जन्य हुआ है? इसका मूल कारण क्या है? एक महिला के लिए अन्याय हुआ है, इससे घिनौना हरकत क्या कर सकते हैं किसी महिला के साथ? राजकारण में आज 33% आरक्षण लेके आ रहा है, कौन सी महिला आएगी राजकारण में? आप डराएंगे, धमकाएंगे महिला को? अगर ऐसे गंदी बात उछालेंगे तो महिला डर के भाग जाएगी। गलतफहमी में हैं आप, बिल्कुल ऐसा नहीं चलेगा। आपने जो बोला है मैं उसके खिलाफ खड़ी रहूंगी और जब तक न्याय नहीं मिलेगा तब तक मेरा ये शुरू रहेगा।